ಎಷ್ಟೇ ಆಯಿಲು ಶ್ಯಾಂಪು ಹಚ್ಚಿದ್ರೂ ಕೂದಲು ಬೆಳೀತಿಲ್ವಾ? ಹಾಗಾದರೆ ಹೇರ್ ಪ್ಯಾಕ್ ಟ್ರೈ ಮಾಡಿ. ಇದು ನ್ಯಾಚುರಲ್ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಹೊಸ ಕೂದಲು ಹುಟ್ಟೋದಕ್ಕೆ ಪ್ರಮೋಟ್ ಮಾಡುತ್ತೆ ಮತ್ತು ಫಂಗಸ್ಸು ಬ್ಯಾಕ್ಟೀರಿಯಾನ ತಪ್ಪಿಸುತ್ತೆ. ಫುಲ್ ವಿಡಿಯೋದಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಒಮ್ಮೆ ನೋಡಿ. ಗುಡ್ ಈವ್ನಿಂಗ್ ಡಿಯರ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ welcome. And ಈ ವಿಡಿಯೋ ಬಂದು last vlog ಅಪ್ಲೋಡ್ ಮಾಡಿದ್ದೆ ನಾನು, ಇಲ್ಲಿ ಇಮೇಜ್ ಹಾಕ್ತಾ ಇದ್ದೀನಿ ನೋಡಿ, ಅದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸೊ ಅದು ಇದು ಫಿನಿಶ್ ಆದ್ರೇ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅಂದರೆ ನಾನು ಅದರಲ್ಲಿ ಹೇರ್ ಕೇರ್ ಬಗ್ಗೆ, ಅಂದರೆ ಹೇರ್ ಪ್ಯಾಕ್ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೆ. ಸೊ ಅದ್ರದ್ದು ಇದು ಕಂಟಿನ್ಯೂಯೇಷನ್ ವ್ಲಾಗ್ ನೋಡಿ. ಹೆನ್ನ ಹಾಕೋದ್ರಿಂದ ಏನೆಲ್ಲ ಯೂಸಸ್ ಇದೆ, ಏನೆಲ್ಲ ಒಂದು ನಮಗೆ ಬೆನಿಫಿಟ್ಸ್ ಇದೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ತುಂಬಾ ಯೂಸಸ್ ಇದೆ. ನಿಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಗೂಗಲ್ ಮಾಡಿ ನೋಡಿ, ಇಲ್ಲ ಯೂಟ್ಯೂಬಲ್ಲಿ ಇನ್ನೂ ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ, ಬೇಕಿದ್ದರೆ ಅದನ್ನು ನೋಡಿ ಇದ್ರ ಜೊತೆಗೆ. ಸೊ ನನಗೆ ಹೆನ್ನ ಹಾಕೋದಂದರೆ ಕೂದಲಿಗೆ ತುಂಬ ಇಷ್ಟ. ನಾನು ಇದನ್ನು ಒಂದು 5 ವರ್ಷದಿಂದನೇ ಯೂಸ್ ಮಾಡ್ತಾಯಿದ್ದೀನಿ ಹೆನ್ನ ಹಾಕೋದು. ಆ್ಯಂಡ್ ಒಂದು ಪ್ಯಾಕೆಟ್ ತೊಗೊಂಡ್ರೆ ತಿಂಗಳಲ್ಲಿ ನೀವು 3 ಸಲ ಹಾಕಿದ್ರೆ ಸಾಕು. ಇನ್ನೂ ಒಂದು ಸಲ ಟೈಮ್ ಸಿಕ್ಕಿದ್ರೆ ಅಂದರೆ 4 ಸಲ, ವೀಕ್ಲಿ ಒಂದು ಸಲ ಹಾಕಿದ್ರೆ ಸಾಕಾಗುತ್ತೆ, ಇಲ್ಲ 3 ಸಲ ಹಾಕಿದ್ರೆ ಸಾಕಾಗುತ್ತೆ. ವಾರದಲ್ಲಿ ಕೇಳಬೇಕು ಅಂದರೆ ವಾರದಲ್ಲಿ ಒಂದು ಸಲ ಹಾಕಿದ್ರೆ ಸಾಕು. ಸೊ ಇಲ್ಲಿ ಹೆನ್ನ ತಗೋತಾ ಇದ್ದೀನಿ. ಅದಕ್ಕೆ ನೀವು ಲೆಮನ್ ಜ್ಯೂಸ್ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನದು ಮೊಸರಾದರೂ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಆಯಿಲ್ ಆದರೂ ಹಾಕ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಆ್ಯಂಡ್ ಸ್ವಲ್ಪ ವಾರ್ಮ್ ವಾಟರ್ ಹಾಕ್ಕೋಬೇಕು. ಇದು ಹಾಕೋದ್ರಿಂದ ಏನಂದರೆ ಎಕ್ಸ್ಟ್ರಾ ಸಾಫ್ಟ್ನೆಸ್ ಬರುತ್ತೆ. ಇಲ್ಲ ಖಾಲಿ ವಾರ್ಮ್ ವಾಟರ್ ಹಾಕಿನೇ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಜಾಸ್ತಿ ಕಲರ್ ಬೇಕು ಅಂದರೆ ಈ ಟೀ ಪೌಡರ್ ನೀರಿರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ 1 ಕಪ್ಪು ಮೊಸರು, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸಾಫ್ಟ್ನೆಸ್ ಬರಲಿ ಅಂತ. ಆ್ಯಂಡ್ ಇದ್ರದ್ದು ಬಗ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಅಂದರೆ, ಇದು ಕಲರ್ ಆಗುತ್ತಾ ಹೇರ್ಸಿಗೆ ಅಂತ ಕೇಳಿದರೆ ಹೌದು, ಅಂದರೆ ಜಾಸ್ತಿ ಹಾಕಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಸ್ವಲ್ಪ ಕಲರ್ ಬರುತ್ತೆ. ಸೊ ಯಾರಿಗೆಲ್ಲ ಕಲರ್ ಇಷ್ಟ ಆಗಲ್ವೋ ಅವರು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಳ್ಳಿ. ಸ್ವಲ್ಪ ಹೆನ್ನ ಪೌಡರು ಮತ್ತು ಅದಕ್ಕೆ ಸ್ವಲ್ಪ ಜಾಸ್ತಿ ಮೊಸರು ಹಾಕ್ಕೊಳ್ಳಿ ನೀವು, ಮತ್ತು ಜಾಸ್ತಿ ನೀರು ಹಾಕ್ಕೊಳ್ಳಿ, ಆಗ ಕಲರ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಾನಿಲ್ಲಿ ಮೊಸರು ಸ್ವಲ್ಪ ಆಯಿಲು ಎಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಈಗ ಕೂದಲಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ಕೂಡ ನಾವು ಸ್ಕ್ಯಾಲ್ಪಿಂದನೇ ಅಪ್ಲೈ ಮಾಡಬೇಕು, ಯಾಕಂದರೆ ನಮಗೆ ರೂಟ್ಸ್ ಗಟ್ಟಿ ಆಗಬೇಕು, ಸೊ ಹೇರ್ಸ್ ಅಲ್ಲಿಂದ ಗ್ರೋತ್ ಆಗಬೇಕು, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು, ಮತ್ತು ಸ್ಕ್ಯಾಲ್ಪಲ್ಲಿ ಏನಾದರೂ ಫಂಗಸ್ಸು ಅಥವಾ ಬ್ಯಾಕ್ಟೀರಿಯಲ್ ಇದ್ದರೆ ಅದೆಲ್ಲ ಹೋಗಬೇಕು ಅಂದರೆ ನಾವು ಸ್ಕ್ಯಾಲ್ಪಿಗೆ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಸೊ ಫಸ್ಟು ನೀವು ಸ್ಕ್ಯಾಲ್ಪೆಲ್ಲ ಕಂಪ್ಲೀಟ್ ಮಾಡ್ಕೊಬಿಡಿ. ಅದು ಮುಂದೆ ಹಿಂದೆ ಏನೇನಿರುತ್ತೆ ನಿಮಗೆ ಯಾವ ರೀತಿ ಈಸಿ ಆಗುತ್ತೆ ಅಂದರೆ ಆ ರೀತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೊಂದೇ ಕ್ರಾಪ್ ತಗೊಂಡು ಹಾಕೋತಾ ಇದ್ದೀನಿ, ಹಿಂದೆ ಮುಂದೆ ಮತ್ತು ಮೇಲ್ಗಡೆ ಇರೋದು ಸ್ವಲ್ಪ ಮೇಲೆತ್ತು ಕೂಡ ಹಿಂದೆ ಹಾಕೋತಾ ಇದ್ದೀನಿ.
ಆ್ಯಂಡ್ ಇದಕ್ಕಿಂತ ಬೆಟರು ಇನ್ನೂ ತುಂಬ ಕಂಪನೀಸ್ದು ಅವೈಲೇಬಲ್ ಇದೆ. ಆ್ಯಂಡ್ ನಾನು ಯಾವ ಕಂಪನಿದು ಯೂಸ್ ಮಾಡ್ತಾ ಇದ್ದೀನಿ, ಏನು ಅದ್ರದ್ದು ಪ್ರೈಸ್ ಎಷ್ಟು, ಏನು ಅಂತ ಹೆನ್ನಾದು ಡೀಟೇಲ್ಸು ನಾನು ಲಾಸ್ಟ್ ವ್ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ನೀವು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಫಸ್ಟ್ ನೀವು ಆ ವ್ಲಾಗ್ನ ನೋಡಿಬಿಟ್ಟು ನೆಕ್ಸ್ಟ್ ಈ ವ್ಲಾಗ್ನ ನೋಡಿ. ಸೊ ನಾನಿಲ್ಲಿ ಅಪ್ಪರ್ ಪೋರ್ಷನ್ ಹೇರ್ಸ್ನೆಲ್ಲ ಮೇಲೆ ಕಟ್ಟಿ ಮತ್ತೆ ಹಿಂದೆನೆಲ್ಲ ಜಾಸ್ತಿ ಆಗ್ತಾ ಇದ್ದೀನಿ. ಅಂದರೆ ನನಗೆ ಸ್ವಲ್ಪ ಕೂದಲು ಮಂದ ಇದೆಯಲ್ಲ, ಹಾಗಾಗಿ ನಾನು ನೀಟಾಗಿ ಹಾಕೋತಾ ಇದ್ದೀನಿ. ಫೈನಲಿ ಸ್ಕ್ಯಾಲ್ಪಿಗೆಲ್ಲ ಮುಗಿದು ಈಗ ಕೂದಲಿಗೆ ಹಾಕ್ತಾ ಇದ್ದೀನಿ. ಕೂದಲಿಗೆ ನಿಮಗೆ ಕಲರ್ ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಕೆಳಗಡೆ ಏನಿದೆ ಅಲ್ಲಿ ಸ್ಪ್ಲಿಟ್ ಹೇರ್ಸ್ ಆಗಿರುತ್ತಲ್ಲ, ಅದನ್ನು ಕೂಡ ಹೆನ್ನ ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಅಲ್ಲೂ ಕೂಡ ನೀವು ಹಚ್ಕೊಳ್ಳಿ. ಮತ್ತು ಮೊಸರೆಲ್ಲ ನಾವು ಮತ್ತು ಲೆಮನ್ ಜ್ಯೂಸ್ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಅದು ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಮಾಡುತ್ತೆ. ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬಟ್ ಹೆನ್ನ ಹಾಕಬೇಕಾದ್ರೆ ಕಂಪ್ಲೀಟಾಗಿ ಎಲ್ಲ ಕಡೆನೂ ಹಾಕಿ. ನಾನು ಕೂಡ ಇಲ್ಲಿ ಎಲ್ಲ ಕಡೆ ಹಾಕ್ಬಿಟ್ಟು 3 ಪೋರ್ಷನ್ ಮಾಡಿ ಮೇಲೆ ಎತ್ತಿ ಕಟ್ತಾ ಇದ್ದೀನಿ. ನಾವು ಈ ಪೇಸ್ಟ್ನ ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಅಪ್ಲೈ ಮಾಡಬೇಕು. ಅಂದರೆ ಈಸಿಯಾಗಿ, ಸಾಫ್ಟಾಗಿ, ನೀಟಾಗಿ ಕೂದಲನ್ನೆಲ್ಲ ಸಿಕ್ಕಿ ಬಿಡಿಸ್ಕೊಂಡು, ಮೊದಲೇ ನಾವೆಲ್ಲ ನೀಟಾಗಿ ಹೇರ್ಸ್ನೆಲ್ಲ ಸಿಕ್ಕೆಲ್ಲ ತೆಗೆದು ಒಂದೊಂದೇ ಭಾಗವಾಗಿ ಮಾಡಬೇಕು. ಇಲ್ಲಾಂದರೆ ಹಚ್ಬೇಕಾದ್ರೂ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಹೇರ್ ವಾಶ್ ಮಾಡಬೇಕಾದ್ರೂ ಕೂಡ ಹೇರ್ ಡ್ಯಾಮೇಜು ಮತ್ತು ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮೊದಲೇ ಸಿಕ್ಕಿ ಬಿಡಿಸಿ ನಿಧಾನಕ್ಕೆ ಹಚ್ಚಿದ್ರೆ ಅಷ್ಟೊಂದು ಹೇರ್ ಫಾಲ್ ಆಗೋದಿಲ್ಲ. ಬಟ್ ಸ್ವಲ್ಪನಾದರೂ ಹೇರ್ ಫಾಲ್ ಆಗುತ್ತೆ. ಬಟ್ ಅದಕ್ಕೆಲ್ಲ ನೀವು ವರಿ ಮಾಡ್ಕೋಬೇಡಿ, ಯಾಕಂದರೆ ಅದು ಸ್ವಲ್ಪ ಪೇಸ್ಟ್ ರೀತಿ ಇರುತ್ತಲ್ಲ, ಅದು ಹಚ್ಚಿದಾಗ ಹೇರ್ ಫಾಲ್ ಖಂಡಿತವಾಗ್ಲೂ ಆಗುತ್ತೆ. ನಾರ್ಮಲ್ ಎಷ್ಟಾಗುತ್ತೆ ಅಷ್ಟಾಗುತ್ತೆ ಅಷ್ಟೇ. ನಂದಿಲ್ಲಿ ಎಲ್ಲ ಹಚ್ಚಿದ್ದಾಯಿತು. ಒಂದು 2 or 3 hours or 4 hours ಬಿಡಿ. ನಿಮಗೆ ಎಷ್ಟು ಟೈಮ್ ಇರುತ್ತೋ ಸಾಧ್ಯವಾದಷ್ಟು ಅಷ್ಟು ಬಿಡಿ. ನಾನಿಲ್ಲಿ ಹೇರ್ ವಾಶ್ ಮಾಡೋದಕ್ಕೆ ನೋಡಿ, ನಾನು ಕ್ಲಿಯರ್ ಶ್ಯಾಂಪು ಮತ್ತು ಒಂದು ಕಾರ್ತಿಕ ಶಿಗೆಕಾಯಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೇಳ್ತಾ ಇದ್ರೆ ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ. ಎರಡನ್ನೂ ಒಂದು ಮಗ್ಗಲ್ಲಿ ಮಿಕ್ಸ್ ಮಾಡಿ ನಾನು ಹೇರ್ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಇದು ನನ್ನ ಡೈಲಿ ರೋಟೀನ್ ಸಹ ಆಗಿರುತ್ತೆ.
ಆ್ಯಂಡ್ ಇದು ಅಪ್ಕಮಿಂಗ್ ವಿಡಿಯೋ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವುದಾದ್ರೂ ಅಪ್ಲೋಡ್ ಮಾಡ್ತೀನಿ. ಗೆಟ್ ರೆಡಿ ವಿತ್ ಮೀ. ಇದು ನನ್ನ ಅಮ್ಮನ ಸ್ಯಾರಿ. ಹೆಣ್ಮಕ್ಳಿಗೆ ಅಮ್ಮನ ಸ್ಯಾರಿ ಅಂದರೆ ಎಷ್ಟು ಕ್ರೇಜ್ ಅಲ್ವಾ? ಸೊ ಯಾವ ರೀತಿ ರೆಡಿ ಆದೆ, ಏನೆಲ್ಲ ನಾನು ಸ್ಕಿನ್ ಕೇರ್ ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ.